ಪುರಾಣ ಪ್ರಸಿದ್ಧ ಕಡಲತಡಿಯ ಪುಣ್ಯಕ್ಷೇತ್ರ Someshwara ದ ಶ್ರೀ ಸೋಮನಾಥ ದೇವಸ್ಥಾನದ ವರ್ಷಾವಧಿ ಜಾತ್ರಾ ಮಹೋತ್ಸವ ಮಾರ್ಚ್ 23ರಿಂದ 28ರವರೆಗೆ ನಡೆಯಲಿದೆ. ಮಾರ್ಚ್ 23ರಂದು ಶನಿವಾರ ಬೆಳಿಗ್ಗೆ ಗಂಟೆ 9ಕ್ಕೆ ಧ್ವಜಮರ ಏರಿಸುವುದು, ಕಲಶಾಭಿಷೇಕ, 10:30ಕ್ಕೆ ಧ್ವಜಾರೋಹಣ, ಮಹಾಪೂಜೆ, ಬಲಿ ಸಮಾರಾಧನೆ, ರಾತ್ರಿ 7:30ಕ್ಕೆ ರಾತ್ರಿಯ ಪೂಜೆಯ ಬಳಿಕ ಕಂಚಿಲ್ನ ಸೇವೆಯೊಂದಿಗೆ ಭೂತಬಲಿ ಸಮಾರಾಧನೆ ನಡೆಯಲಿದೆ. ಮಾರ್ಚ್ 24ರಂದು ಮಧ್ಯಾಹ್ನ ಕಲಶಾಭಿಷೇಕ, ಮಹಾಪೂಜೆ, ಬಲಿ ಸಮಾರಾಧನೆ, ರಾತ್ರಿ 7:30ಕ್ಕೆ ರಾತ್ರಿಯ ಪೂಜೆ, ರಂಗಪೂಜೆ, ಶ್ರೀ ಭೂತಬಲಿ. ದಿನಾಂಕ 25ರಂದು ಸೋಮವಾರ ಮಧ್ಯಾಹ್ನ ಕಲಶಾಭಿಷೇಕ, ಮಹಾಪೂಜೆ, ಬಲಿ ಸಮಾರಾಧನೆ, ರಾತ್ರಿ 7:30ಕ್ಕೆ ರಾತ್ರಿ ಪೂಜೆ, ಭೂತಬಲಿ, ಕಟ್ಟೆಪೂಜೆ ಮತ್ತು ಬಂಟರ ಸಮಾರಾಧನೆ. 26 ಮಾರ್ಚ್ ಮಂಗಳವಾರ ಬೆಳಗಿನ ಪೂಜೆಯ ಬಳಿಕ ಶ್ರೀ ಭಗವತಿಗಳ ದರ್ಶನ, ಬೆಳಿಗ್ಗೆ ಗಂಟೆ 10ಕ್ಕೆ ಕಲಶಾಭಿಷೇಕ, 11:30ಕ್ಕೆ ಮಧ್ಯಾಹ್ನದ ಬಲಿ, ಬ್ರಹ್ಮರಥಾರೋಹಣ ಸಮಾರಾಧನೆ, ರಾತ್ರಿ ಗಂಟೆ 7:30ಕ್ಕೆ ಬ್ರಹ್ಮರಥೋತ್ಸವ, Someshwara ಬಿಡಿ, ರಾತ್ರಿ 9:30ಕ್ಕೆ ಭೂತಬಲಿಯ ನಂತರ ದೇವರಿಗೆ ಶಯನ. 27ರಂದು ಬುಧವಾರ ಬೆಳಿಗ್ಗೆ ಕವಾಟೋದ್ಘಾಟನೆ, ಗಣಪತಿ ಹೋಮ, ಯಾತ್ರಾ ಹೋಮ, ನಿತ್ಯ ಬಲಿ ಉತ್ಸವ, ಚಂದ್ರಮಂಡಲ ಸೇವೆ, ತುಲಾಭಾರ, ಮಧ್ಯಾಹ್ನ ಮಹಾಪೂಜೆ, ನಿತ್ಯ ಬಲಿ ಓಕುಳಿ ಸಮಾರಾಧನೆ, ರಾತ್ರಿ ಗಂಟೆ 8ಕ್ಕೆ ಬಲಿ ಉತ್ಸವ, ಶ್ರೀ ಭಗವತಿಗಳ ಭೇಟಿ, 9 ಕೆರೆಯಲ್ಲಿ ಅವಭೃತ ಸ್ನಾನ, ಧ್ವಜ ಅವರೋಹಣ, ಬಟ್ಟಲು ಕಾಣಿಕೆ ಸಮಾರಾಧನೆ ನಡೆಯಲಿದೆ. 28ರಂದು ಮಧ್ಯಾಹ್ನ ಮಂತ್ರಾಕ್ಷತೆ, ರಾತ್ರಿ ಗಂಟೆ 7ಕ್ಕೆ ಕಲ್ಲುರುಟಿ ಕಲ್ಕುಡ ಗುಳಿಗ ದೈವಗಳ ಕೋಲ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಮಾರ್ಚ್ 23 ಶನಿವಾರ ರಾತ್ರಿ ಗಂಟೆ 8ಕ್ಕೆ ಶ್ರೀ ರಕ್ತೇಶ್ವರಿ ಬಳಗ Someshwara ರಿಜಿಸ್ಟರ್ಡ್ ಇವರು 17ನೇ ವರ್ಷದ ಸೇವಾ ರೂಪದಲ್ಲಿ ಅರ್ಪಿಸುವ ಶಾರದಾ ಸಂಗೀತ ಶಾಲೆ ಉಚ್ಚಿಲ ಸಂಗೊಳಿಗೆಯವರಿಂದ ಭಕ್ತಿಗಾನ ಸುದೆ. 24 ಆದಿತ್ಯವಾರ ಸಂಜೆ ಗಂಟೆ 6ರಿಂದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ತೊಕ್ಕೋಟಿಯವರಿಂದ ಭಕ್ತಿ ಪ್ರಧಾನ ಕಿರುನಾಟಕ. ರಾತ್ರಿ ಗಂಟೆ 8ರಿಂದ ಶ್ರೀಮತಿ ಲತಾ ಶಶಿಧರನ್ ನೃತ್ಯಂ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಬೀರಿ ಕಾಸರಗೋಡು ಕೈಕಂಬ ಶಾಖೆಯ ಮಕ್ಕಳಿಂದ ನೃತ್ಯ ವೈವಿಧ್ಯ. ಮಾರ್ಚ್ 25ರಂದು ಸೋಮವಾರ ರಾತ್ರಿ ಗಂಟೆ 7ರಿಂದ ಶಿವಭಕ್ತ ವೃಂದ Someshwara ಹಾಗೂ ಶ್ರೀ ಸೋಮನಾಥ ಭಜನಾ ಮಂಡಳಿ Someshwara ಇವರು ಸೇವಾ ರೂಪದಲ್ಲಿ ಅರ್ಪಿಸುವ ಅನಂತರಾಮ ಬಂಗಾಡಿ ವಿರಚಿತ ಸೋಮನಾಥ ಸಂಕೊಳಿಗೆ ನಿರ್ದೇಶನದ ಸಿರಿಗಂಗೆ ತುಳು ನಾಟಕ ಹಾಗೂ ನೃತ್ಯ ವೈವಿಧ್ಯ. ಮಾರ್ಚ್ 26ರಂದು ಸಂಜೆ 5:30ರಿಂದ ಸೋಮನಾಥ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ. ಸಂಜೆ 6:30ರಿಂದ ದುರ್ಗಾ ಗಾನ ಸೌರಭ ದೇವಿಪುರ ತಲಪಾಡಿ ಗಣರಾಜ್ ಭಟ್ ಇವರ ಶಿಷ್ಯವೃಂದದಿಂದ ಭಕ್ತಿರಸ ಮಂಚರಿ. ಮಾರ್ಚ್ 27ರಂದು ಸಂಜೆ ಗಂಟೆ 6:30ರಿಂದ 7ರವರೆಗೆ ಶಿವನಾಮ ಜಪ ಸಮಿತಿ ಸೋಮನಾಥ ದೇವಸ್ಥಾನದ ಆಶ್ರಯದಲ್ಲಿ ಶ್ರೀ ಚೀರುಂಬ ಭಗವತಿ ಕಲಾಪೋಷಕರ ಬಳಗ ಉಳ್ಳಾಲ ಇವರಿಂದ ತಿರುವಾದಿರ ಸಮೂಹ ನೃತ್ಯ.
ಮಾರ್ಚ್ 23ರಂದು ಸಂಜೆ 5 ಗಂಟೆಗೆ ಬೀರಿ ಜಂಕ್ಷನ್ನಿಂದ ಹೊರೆಕಾಣಿಕೆಯನ್ನು ಮೆರವಣಿಗೆಯಲ್ಲಿ ದೇವಸ್ಥಾನಕ್ಕೆ ತರಲಾಗುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರೆಕಾಣಿಕೆ ನೀಡಿ ಸಹಕರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಶ್ರೀ ಸೋಮನಾಥ ಅನುಗ್ರಹಕ್ಕೆ ಪಾತ್ರರಾಗಲು ವಿನಂತಿಸಲಾಗಿದೆ. ಕ್ಷೇತ್ರ ತಂತ್ರಿವರ್ಯರಾದ ವೇದಮೂರ್ತಿ ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಧಾರ್ಮಿಕ ಹಾಗೂ ವೈದಿಕ ಕಾರ್ಯಕ್ರಮಗಳು ನಡೆಯಲಿದೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮನ್ನು ಆದರಪೂರ್ವಕವಾಗಿ ಆಮಂತ್ರಿಸುವ ಶ್ರೀಮತಿ ಹೇಮಲತಾ BS ಆಡಳಿತಾಧಿಕಾರಿ, ಶ್ರೀಮತಿ ಶ್ವೇತಾ ಪಳ್ಳಿ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಊರ 10 ಸಮಸ್ತರು, ದೇವಳದ ಅರ್ಚಕ ವೃಂದ ಹಾಗೂ ಸಿಬ್ಬಂದಿ ವರ್ಗ.